ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಜುಮ್ಕಾ ಸೆಟ್ನ ತೊಗೊಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ. ಅಲ್ಟಿಮೇಟ್ ಡಿಸೈನು, ಅಲ್ಟಿಮೇಟ್ ಕಲರ್ ಅಂತ ಹೇಳ್ಬೋದು. ಕೆಳಗಡೆ ನೋಡ್ತಾ ಇದ್ದೀರಲ್ಲ, ತುಂಬ ಹತ್ತಿರ ಹತ್ತಿರಕ್ಕೆ ಒಂದು ಕಡೆ ಪಿಂಕ್ ಕ್ರಿಸ್ಟಲನ್ನು ಹಾಕಿದರೆ ಒಂದು ಕಡೆ ಪರ್ಲನ್ನು ಹಾಕಿದ್ದಾರೆ. ಸಖತ್ತಾಗಿದೆ. ಮೇಲ್ಗಡೆ ನೋಡಿ, ಸಖತ್ತಾಗಿದೆ ಅಲ್ಲ? ಡಿಸೈನ್ ಅಂತೂ ರಫ್ ಡಿಸೈನ್ ಇದೆ, ಬಟ್ ತುಂಬಾ ಚೆನ್ನಾಗಿದೆ. ನಿಮಗೆ ಕೂದಲಿಗೆ ಸಿಗಾಕೊಳ್ಳುತ್ತೆ ಅನ್ನೋಂಥ ಪ್ರಾಬ್ಲಮ್ ಇಲ್ಲ. ಸ್ಮೂತಾಗಿ ಕೂಡ ಇದೆ. ಮತ್ತು ಸ್ಟೋನ್ಗಳನ್ನು ನೋಡಿ, ಆ ಕಡೆ ಈ ಕಡೆ ವೈಟ್ ಸ್ಟೋನ್ ಹಾಕಿ ಮಿಡ್ಲಲ್ಲಿ ಪಿಂಕ್ ಸ್ಟೋನ್ ಹಾಕಿದ್ದಾರೆ. ಮತ್ತು ಗಂಡಪೆರುಂಡ ಶೈಲಿಯಲ್ಲಿ ಜುಮ್ಕಾ ಇದೆ ಅಂತ ಹೇಳ್ಬೋದು. ಮೇಲ್ಗಡೆ ನೋಡೋದಾದರೆ ಒಂಥರ ಹೊಸ ಡಿಸೈನನ್ನು ಮಾಡಿದ್ದಾರೆ, ನಾಮ ಡಿಸೈನ್ ಅಂತ ಹೇಳ್ಬೋದು. ಮತ್ತು ಗ್ರೀನ್ ಆ್ಯಂಡ್ ಪಿಂಕ್ ಸ್ಟೋನನ್ನು ಕಾಂಬಿನೇಷನ್ ಆಗಿ ಮಾಡಿದ್ದಾರೆ. ಸಖತ್ತಾಗಿದೆ. ಮತ್ತು ಬ್ಯಾಕ್ ಸೈಡ್ ನೋಡಿದ್ರೆ ಚಿನ್ನದಲ್ಲಿ ಏನು ಬರುತ್ತೆ ಅದೇ ಥರ ತಿರುಪ ಇದೆ ಸ್ನೇಹಿತರೆ. ಸಖತ್ತಾಗಿ ಕಾಣಿಸುತ್ತೆ ನೋಡಿ. ಈ ಥರ ಅಳ್ಳಾಡೋದ್ರಿಂದ ತುಂಬಾ ಹೈಲೈಟಾಗಿ ಕಾಣುತ್ತೆ. ಈ ಜುಮ್ಕಾದು ಆ್ಯಕ್ಚುಯಲ್ ಪ್ರೈಸ್ ಬಂದ್ಬಿಟ್ಟು 300 ಇದೆ. ಇವತ್ತು ಆಫರಲ್ಲಿ 250ಗೆ ಕೊಡ್ತಾ ಇದ್ದೀವಿ. ಈ ಆಫರು ಸ್ಟಾಕ್ ಇರೋವರೆಗೂ ಮಾತ್ರ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಮತ್ತು ನಮ್ಮ ವೆಬ್ಸೈಟಲ್ಲಾದರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಯುನಿಕ್ ಸೆಟ್ಟನ್ನು ತೊಗೊಬಂದಿನಿ. ಎಸ್ ಸ್ನೇಹಿತರೆ, ಲಾಸ್ಟ್ ಟೈಮು ಈ ಥರದ್ದು ಬೇರೆ ಡಿಸೈನ್ ಬಂದಿತ್ತು. ಸಖತ್ ಕಸ್ಟಮರ್ ಇದೇ ಬೇಕು ಅಂತ ಕೇಳ್ತಿದ್ರಿ. ಬಟ್ ನೆನಪಲ್ಲಿರಲಿ ಸ್ನೇಹಿತರೆ, ಇವೆಲ್ಲ ಚಿನ್ನದ ಮಾಡೆಲ್ಗಳು. ಸೊ ಹಾಗಾಗಿ ಒಂದೊಂದೇ ಪೀಸ್ ಬರೋದು. ನಿಮಗೆ ಮತ್ತೊಂದು ಪೀಸ್ ಬೇಕಂದರೆ ಸಿಗೋದಿಲ್ಲ. ಯುನಿಕ್ ಆಗಿರುವಂಥ ಸೆಟ್ಗಳನ್ನ ಹಾಕೋಬೇಕು ಅಂತ ತುಂಬ ಜನ ಇಷ್ಟಪಡ್ತಾ ಇರ್ತೀರ. ಅಂಥವ್ರಿಗೆ ಅಂತಲೇ ಈ ಸೆಟ್ಗಳಂತ ಹೇಳ್ಬೋದು. ನೋಡಿ ಹೆಂಗಿದೆ ಅಂತ. ಇದೆಲ್ಲನೂ ವೆಲ್ವೆಟ್ ಮಣಿಗಳೆಲ್ಲ ಸ್ನೇಹಿತರೆ, ದಾರ ಸುತ್ತಿರೋದು, ಹ್ಯಾಂಡ್ ಮೇಡು. ಸೊ ಹಾಗಾಗಿ ಹೆವಿ ಕ್ವಾಲಿಟಿ ಇರುತ್ತೆ. ಎಲ್ಲನೂ ಪ್ರೀಮಿಯಂ ಕ್ವಾಲಿಟಿ ಮತ್ತು ರಿಯಲ್ ಗೋಲ್ಡ್ ಪಾಲಿಶಲ್ಲಿ ಮಾಡಿರೋದು. ಚಿನ್ನದ ಒಂದು ನೆಕ್ಲೆಸನ್ನು ಮಾಡೋದಕ್ಕೆ ಮೊದಲೇ ಈ ಥರದ್ದು ಒಂದು ಮಾಡಲನ್ನು ಮಾಡಿಕೊಂಡು ಕಸ್ಟಮರ್ ಹತ್ರ ಅಪ್ರೂವಲ್ ತೊಗೊಂಡ ನಂತರ ಇದನ್ನು ನಮಗೆ ಕೊಡ್ತಾರೆ. ಸೊ ಅಂತಹ ಸೆಟ್ಗಳಲ್ಲಿ ಇದು ಒಂದು ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಇದಕ್ಕೆಲ್ಲ ರಿಯಲ್ ಗೋಲ್ಡ್ ಏನು ಯೂಸ್ ಮಾಡ್ತಾರೆ ಅದನ್ನೇ ಯೂಸ್ ಮಾಡಿದ್ದಾರೆ ಸ್ನೇಹಿತರೆ. ಮಣಿಗಳು ನೋಡ್ತಾ ಇರ್ಬೋದು, ಸಕ್ಕತ್ತಾಗಿದ್ದಾವೆ ಸ್ನೇಹಿತರೆ. ನಲ್ಲಿಕಾಯಿ ಮಣಿ ಅಂತ ಹೇಳ್ತಾರೆ. ಸಕ್ಕತ್ತಾಗಿದೆ. ಮಧ್ಯ ಮಧ್ಯ ಆ ಒಂದು ವೆಲ್ವೆಟ್ ದಾರನ ಸುತ್ತಿರೋದಂತೂ ಹೈಲೈಟಾಗಿ ಕಾಣಿಸ್ತಿದೆ. ಸಖತ್ತಾಗಿದೆ. ಇಯರಿಂಗ್ಸ್ ನೋಡಿ ನೋಡಿ, ಹಿಂಗೆ ನೋಡೋದಕ್ಕೆ ಹಿಂಗಿದೆಯಾ ನೋಡಿ, ಸೈಡಿಂದ ನೋಡಿ, ಬ್ಲ್ಯಾಕ್ ಬೀಡ್ಸನ್ನು ಹಾಕಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ. ಪ್ರೀಮಿಯಂ ಕ್ವಾಲಿಟಿದು. ಇದೆಲ್ಲದಕ್ಕೂ ಲೈಫ್ ಟೈಮ್ ವಾರಂಟಿ ಇರುತ್ತೆ. 1 ವರ್ಷ, 2 ವರ್ಷ, 5 ವರ್ಷ ಅಲ್ಲ, ಲೈಫ್ ಟೈಮ್ ಇದೇ ಥರ ಇರುತ್ತೆ. ಕಲರ್ ಶೇಡೇ ಆಗೋದಿಲ್ಲ, ಯಾಕೆಂದರೆ ಇದೆಲ್ಲ ರಿಯಲ್ ಗೋಲ್ಡ್ ಪಾಲಿಶ್ದು. ರೇಟ್ ಕೇಳೋದಾದರೆ 1700 with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಒಂದು ನೆಕ್ಲೆಸನ್ನು ತೊಗೊಬಂದಿನಿ. ಅದು ಕೂಡ ವೈಟ್ ಸ್ಟೋನಲ್ಲಿ. ತುಂಬ ಜನ ಕಸ್ಟಮರ್ ಕೇಳ್ತಿದ್ರಿ ವೈಟ್ ಸ್ಟೋನ್ ನೆಕ್ಲೆಸ್ ಬೇಕು ಅಂತ. ಸಖತ್ತಾಗಿದೆ ನೋಡಿ, ಬೊಂಬಾಟಾಗಿದೆ. ಇದೆಲ್ಲ ಏಡಿ ಸ್ಟೋನ್ಗಳು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಲೈಟ್ ಬೆಳಕೆ ಮಿರ ಮಿರ ಅಂತ ಮಿಂಚ್ತಿದೆ. ಕೆಳಗಡೆ ನೋಡಿ, ತ್ರೀ ಸ್ಟೆಪ್ ನೆಕ್ಲೆಸ್ ಅಂತ ಹೇಳ್ಬೋದು. ನೋಡಿ, ಡ್ರಾಪ್ಸ್ ನೋಡಿ, ಒಂದು, ಎರಡು, ಮೂರು ಡ್ರಾಪ್ಸನ್ನು ಕೊಟ್ಟಿದ್ದಾರೆ. ಫುಲ್ ವೈಟ್ ಸ್ಟೋನು ನೋಡಿ.
ಸ್ಟೋನ್ ಗೊತ್ತಾಗ್ತಿದೆಯಲ್ಲ, ಫುಲ್ ವೈಟ್ ಸ್ಟೋನು, ಸಖತ್ತಾಗಿದೆ. ಆ ಕಡೆ ಈ ಕಡೆ ಚಕ್ರಗಳನ್ನು ಹಾಕಿದ್ದಾರೆ. ಮಿಡ್ಲಲ್ಲಿ ಸ್ಕ್ವೇರ್ ಟೈಪ್ದು ಒಂದೊಂದು, ಸಾರಿ, ರೆಕ್ಟ್ಯಾಂಗಲ್ಸ್ ಶೇಪ್ದು ಒಂದೊಂದು ಸ್ಟೋನ್ಗಳನ್ನು ಹಾಕಿದ್ದಾರೆ. ದಪ್ಪು ಸ್ಟೋನು, ಸಖತ್ತಾಗಿದೆ. ಆ ಕಡೆ ಈ ಕಡೆ ಪಟ್ಟಿ ಚೈನ್ ಕೊಟ್ಟಿದ್ದಾರೆ. ಇದೆಲ್ಲ ಪ್ರೀಮಿಯಂ ಕ್ವಾಲಿಟಿ ಇದು ಸ್ನೇಹಿತರೆ. ಪ್ಯೂರ್ ಕಾಪರಲ್ಲಿ ಮಾಡಿರುವಂತಹ ಒಂದು ನೆಕ್ಲೆಸ್ಸು. ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ಲಾಂಗ್ ಟರ್ಮ್ ಬರುತ್ತೆ. ನಿಮಗೆ ಶೇಡ್ ಆಗೋದು ಅಥವಾ ಕಪ್ಪಾಗೋದು, ಜಾಯಿಂಟ್ಸ್ ಕಟ್ ಆಗೋದು, ಈ ತರಹ ಪ್ರಾಬ್ಲಮ್ ಬರಲ್ಲ. ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸು ಕೊಟ್ಟಿದ್ದಾರೆ. ಅದು ಕೂಡ ಸ್ಟೋನ್ ಅಂದೇನೆ. ತುಂಬಾ ಚೆನ್ನಾಗಿದೆ. ಬ್ಯಾಕ್ ಸೈಡ್ಗೆ ಪುಷಪ್ ಟೈಪ್ ಇದೆ ಸ್ನೇಹಿತರೆ. ಮತ್ತು ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ. ಲೆಂತ್ ಆಫ್ the chain ತುಂಬಾ ಚೆನ್ನಾಗಿದೆ. ಸೊ ಆರಾಮಾಗಿ ಹಾಕೋಬೋದು. ರೇಟ್ ಕೇಳೋದಾದರೆ ಜಸ್ಟ್ 500ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಮತ್ತೆ ಕೆಂಪು ಸ್ಟೋನ್ ಇರುವಂತಹ ಬುಗುಡಿಯನ್ನು ತಗೊಬಂದಿನಿ. ಸಖತ್ತಾಗಿದೆ. ಇದಂತೂ ಡಿಫ್ರೆಂಟ್ ಸ್ಟೈಲಲ್ಲಿ ಇದೆ ಅಂತ ಹೇಳ್ಬೋದು. ನೋಡಿ, ಕೆಳಗಡೆ ಪರ್ಲನ್ನು ಹಾಕಿ ನಂತರ ಒಂದು ಕಡ್ಡಿ ಥರ ಕೊಟ್ಟಿದ್ದಾರೆ. ಅದಕ್ಕೆ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಸುತ್ತಲೂ ಪಿಂಕ್ ಸ್ಟೋನ್ ಹಾಕಿ ನಂತರ ಮಿಡ್ಲಲ್ಲಿ ಗ್ರೀನ್ ಸ್ಟೋನ್ ಹಾಕಿದ್ದಾರೆ. ಕ್ವಾಲಿಟಿ ನೋಡಿ ಹೆಂಗಿದೆ ಅಂತ. Premium quality, real gold polish ಹಾಕಿರುವಂಥದ್ದು. So ಹಾಗಾಗಿ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಮೆಟೀರಿಯಲ್ ಕಾಪರ್ದು. ಸೊ ನೀವು ಎಷ್ಟು ಸಾರಿ ಬೇಕಾದ್ರೂ ಇದನ್ನು ದೊಡ್ಡದು ಮಾಡಿ ಚಿಕ್ಕದು ಮಾಡಿದ್ರೂ ಏನೂ ಆಗಲ್ಲ ಸ್ನೇಹಿತರೆ. ಅದ್ಭುತವಾದಂಥ ಕ್ವಾಲಿಟಿ, 2 ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಸೊ ಹಾಕೊಂಡ್ರಂತೂ ಇನ್ನೂ ಅದ್ಭುತವಾಗಿ ಕಾಣಿಸುತ್ತೆ ನೋಡಿ. ನೋಡಿ, ನಮ್ಮ ಹುಡುಗಿ ಒಂದು ಹಾಕೊಂಡಿದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಲಾಸ್ಟ್ ಟೈಮ್ ಕೂಡ ಒಂದು ಮಾಡಿದ್ವಿ. ಸೊ ಅದೊಂಥರ ಡಿಫ್ರೆಂಟ್ ಆಗಿತ್ತು, ಇದು ಇನ್ನೊಂಥರ ಡಿಫ್ರೆಂಟ್ ಇದೆ. ನೋಡಿ, ಜುಮ್ಕಾನ ನಾನು ಇವತ್ತು ಹಾಕಿದ್ದೀನಿ. ಬೇಕಂದರೆ ನೀವು ಜುಮ್ಕಾನ ಪರ್ಚೇಸ್ ಮಾಡ್ಬೋದು. ನೋಡಿ, ರೇಟ್ ಕೇಳೋದಾದರೆ ಜಸ್ಟ್ 200 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಈ ರೇಟ್ಗೆ ಬುಗುಡಿಗಳು ಸಿಗೋದೇ ಕಷ್ಟ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಸ್ಟೋನ್ ಪೆಂಡೆಂಟ್ ಚೈನನ್ನು ತಗೋತೀನಿ. ಅದ್ಭುತವಾಗಿದೆ ಚೈನ್ ಅಂತೂ, ಸಖತ್ತಾಗಿದೆ ಸ್ನೇಹಿತರೆ. ನೋಡಿ, ಇದೆಲ್ಲ ಪ್ಯೂರ್ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಆಗಿರೋದು. 2 ಇಯರ್ಸ್ ವಾರಂಟಿ ಇರುತ್ತೆ. ಮತ್ತು ಡಿಸೈನ್ ನೋಡಿ, ತುಂಬ ರೇರ್ ಡಿಸೈನ್ ಅಂತ ಹೇಳ್ಬೋದು. ಮಧ್ಯೆ ಮಧ್ಯೆ ಗೋಲ್ಡ್ ಬಾಲ್ಸ್ ಕೂಡ ಹಾಕಿದ್ದಾರೆ. ಇನ್ನು ಪೆಂಡೆಂಟ್ ನೋಡೋದಾದರೆ ಫುಲ್ ಏಡಿ ಸ್ಟೋನ್ ಪೆಂಡೆಂಟ್ ಸ್ನೇಹಿತರೆ. ಮಿಡ್ಲಲ್ಲಿ ಒಂದು ಮಿಂಟ್ ಪಿಂಕ್ ಸ್ಟೋನನ್ನು ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸ್ತಿದೆ. ಇದರಲ್ಲಿ ಡಾರ್ಕ್ ಪಿಂಕ್ ಸ್ಟೋನ್ ಬೇಕಂದ್ರೂ ಕೂಡ ಸಿಗುತ್ತೆ. ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. ಇದು ಆ್ಯಕ್ಚುಯಲ್ ರೇಟ್ ಬಂದು 300 ರುಪೀಸ್ ಇದೆ. ಇವತ್ತು 280 ರುಪೀಸ್ಗೆ ಆಫರಲ್ಲಿ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಒಂದು ನೆಕ್ಲೆಸ್ ಅನ್ನ ತಗೊಂಡಿನಿ. ಎಸ್ ಸ್ನೇಹಿತರೆ, ಎಲ್ಲಾನು ಹೆವಿ ಕ್ವಾಲಿಟಿ ಸ್ಟೋನ್ಗಳಿದ್ದಾವೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸ್ಟೋನ್ಗಳಂತೂ ನನಗೆ ತುಂಬಾನೇ ಇಷ್ಟ ಆಯಿತು ಸ್ನೇಹಿತರೆ. ಪರ್ಲ್ಗಳು ನೋಡಿ ಹೆಂಗಿದೆ ಅಂತ.
ಡಿಸೈನ್ ಅಂತೂ ಅಲ್ಟಿಮೇಟ್ ಸ್ನೇಹಿತರೆ. ಕತ್ಗೆ ಹಾಕೊಂಬಿಟ್ರು ಅಂತೂ ಬೊಂಬಾಟ ಕಾಣಿಸುತ್ತೆ. ಈ ಥರ ಏಡಿ ಸ್ಟೋನ್ಗಳದ್ದು ನೆಕ್ಲೆಸ್ ಬಂದಾಗ ಫಟಾಫಟ್ ಅಂತ ಪರ್ಚೇಸ್ ಮಾಡಿಬಿಡ್ಬೇಕು. ಆಲ್ಮೋಸ್ಟ್ 5ರಿಂದ 6 ಒಂದು ಸೈಜಸ್ ಸ್ಟೋನ್ಗಳನ್ನು ಹಾಕಿದ್ದಾರೆ. ಮತ್ತು ಈ ಸ್ಟೋನ್ಗಳೆಲ್ಲನೂ ಕುಂದನ್ ಸ್ಟೋನ್ಗಳು. ಸೊ ಹಂಗಾಗಿ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಆ ಕಡೆ ಈ ಕಡೆ ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ. ಪಟ್ಟಿ ಚೈನನ್ನು ಗಮನಿಸ್ತಾ ಇದ್ದೀರಲ್ಲ, ಕ್ರೀಮಿಶ್ ಪಾಲಿಶ್ ಇದೆ. ಇದೆಲ್ಲ ಪ್ಯೂರ್ ಕಾಪರ್ ಬೇಸ್ಡ್ ನೆಕ್ಲೆಸ್ಗಳು. ಸೊ ಹಾಗಾಗಿ ನಿಮಗೆ ಲಾಂಗ್ ಟರ್ಮ್ ಬಾಳಿಕೆ ಬರುತ್ತೆ ಅಂತ ಹೇಳ್ಬೋದು. ಶೇಡ್ ಆಗೋದು, ಕಪ್ಪಾಗೋದು, ಡ್ಯಾಮೇಜ್ ಆಗುವಂಥ ಎಕ್ಸಾಂಪಲ್ಸೇ ಇಲ್ಲ. ಪರ್ಲು ಅಷ್ಟೇ ಸ್ನೇಹಿತರೆ, ಹೆವಿ ಪರ್ಲ್ ಆಗಿರುತ್ತೆ. ಮೇಲ್ಗಡೆ ಸಿಪ್ಪೆ ಹಿಡ್ಕೊಳ್ಳೋದು, ವೈಟ್ ಆಗೋದು, ಕಪ್ಪಾಗೋದು ಈ ತರಹ ಚಾನ್ಸಸ್ ಇರೋದಿಲ್ಲ. ಮತ್ತು ಇಯರಿಂಗ್ಸ್ ಕೊಟ್ಟಿದ್ದಾರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಏನು ಪೆಂಡೆಂಟ್ ಇದೆ, ಆಲ್ಮೋಸ್ಟ್ ಇದೆಲ್ಲನೂ ಒಂದು 4, ಒಂದು 5, 6 ಪೆಂಡೆಂಟ್ ಅಂತ ಹೇಳ್ಬೋದು. 6 ಪೆಂಡೆಂಟ್ನ ಜಾಯಿನ್ ಮಾಡಿ ನೆಕ್ಲೆಸ್ ಮಾಡಿದ್ದಾರೆ ಅನ್ಬೋದು. ಅದೇ ಥರ ಇದೆ. ಇಯರಿಂಗ್ಸು ಕೂಡ ಸಖತ್ತಾಗಿದೆ. ಸ್ಟೋನ್ ಅಂತೂ ಬೊಂಬಾಟ ಆಗಿದೆ ಸ್ನೇಹಿತರೆ. ಬ್ಯಾಕ್ ಸೈಡ್ ಪುಷಪ್ ಇರುತ್ತೆ, ತಿರುಪ ಟೈಪ್ ಇರೋದಿಲ್ಲ. ಮತ್ತು ಎಕ್ಸ್ಟ್ರಾ ಚೈನನ್ನು ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದರೆ ಜಸ್ಟ್ 500 ರುಪೀಸ್ ಇದೆ, with all over Karnataka free shipping. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಾದರೆ as it is 5% discount ಕೂಡ ಸಿಗುತ್ತೆ. ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಹಾರನ ತಗೊಬಂದಿದ್ದೀನಿ ಸ್ನೇಹಿತರೆ. ಸಖತ್ತಾಗಿದೆ. ಪ್ರತಿ ದಿವಸ ಒಂದೊಂದು ಡಿಸೈನ್ ಬರ್ತಾನೆ ಇದೆ, ಕೊಡ್ತಾನೆ ಇದ್ದೀವಿ. ನೋಡಿ ಸ್ಟೋನ್ ನೋಡಿ ಹೆಂಗಿದೆ, ಗ್ರೀನ್ ಅಂಡ್ ಪಿಂಕ್ ಸ್ಟೋನ್ ಇದೆ, ಸಖತ್ತಾಗಿದೆ ನೋಡಿ. ಮಣಿಗಳು ನೋಡಿ ಎಷ್ಟು ತರಹದ ಮಣಿಗಳಿದೆ ನೋಡಿ. ಸ್ಟೋನ್ ಮಣಿ ಒಂದಾದ್ರೆ ನಂತರ ಚಕ್ರ ಹಾಕಿದ್ದಾರೆ, ನಂತರ ಜಾಲರ ಮಣಿ, ನಂತರ ಡಮರುಗ ಮಣಿ ಹಾಕಿದ್ದಾರೆ, ನಂತರ ಮಾಮೂಲಿ ಗೋಲ್ಡ್ ಬಾಲ್ಸ್ ಅನ್ನ ಹಾಕಿದ್ದಾರೆ. ಸೊ ಎಷ್ಟು ತರಹದ ಮಣಿಗಳು ನೋಡಿ. ಇದರಲ್ಲೇ ಗೋಲ್ಡ್ ಬಾಲ್ಸ್ ಅಲ್ಲೇ 1, 2, 3, 4 ಸೈಜಿನ ಮಣಿಗಳನ್ನ ಹಾಕಿದ್ದಾರೆ. ತುಂಬಾ ರೇರ್ ಈ ತರಹ ನೆಕ್ಲೆಸ್ಗಳು ಬರೋದು. ಫಟಾಫಟ್ ಅಂತ ಪರ್ಚೇಸ್ ಮಾಡ್ಬಿಡಿ. ಮತ್ತೆ ಇದು ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಇದೆ. ನಾರ್ಮಲಿ ನೀವು 3 ಗ್ರಾಮ್ ಗೋಲ್ಡ್ ಅಲ್ಲಿ ನೋಡಿರ್ತೀರಾ, 1 ಗ್ರಾಮ್ ಗೋಲ್ಡ್ ಅಲ್ಲಿ ನೋಡಿರ್ತೀರಾ. ಬಟ್ ಮ್ಯಾಟ್ ಫಿನಿಶಿಂಗ್ ಅಲ್ಲಿ ತುಂಬಾ ರೇರ್ ಈ ತರ ನೆಕ್ಲೆಸ್ ಬರೋದು. ಮತ್ತೆ ಲೆಂತ್ ಆಫ್ the chain ನೋಡಿ ಎಷ್ಟು ಸ್ಮೂತ್ ಆಗಿದೆ. ಚೈನ್ ನೋಡಿ ಎಷ್ಟು ಸ್ಮೂತ್ ಆಗಿದೆ. ಕಡ್ಡಿ ಕಡ್ಡಿ ತರ ಸ್ಟ್ರೈಟ್ ನಿಂತ್ಕೊಳ್ಳೋದು ಆ ಥರ ಇಲ್ಲ, ಸ್ಮೂತ್ ಆಗಿದೆ. ನೀವು ಹೇಳ್ದಂಗೆ ಕೇಳುತ್ತೆ, ಕತ್ ಮೇಲೆ ಹೇಳ್ದಂಗೆ ಕೇಳುತ್ತೆ, ಹೇಳ್ದಂಗೆ ಕೂತ್ಕೊಳ್ಳುತ್ತೆ. ಸೊ ಎಕ್ಸ್ಟ್ರಾ ಚೈನ್ ನೋಡಿ, ಎಕ್ಸ್ಟ್ರಾ ಚೈನನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಲೆಂತ್ ಆಫ್ the chain ಹೆಂಗಿದೆ, ಸಖತ್ತಾಗಿದೆ ಅಲ್ಲ, ತುಂಬಾನೇ ಚೆನ್ನಾಗಿದೆ. ಇದೆಲ್ಲ ಕಾಪರ್ ಬೇಸ್ಡ್ ನೆಕ್ಲೆಸ್ಗಳು. ಸೊ ನಿಮಗೆ 2 ಇಯರ್ಸ್ ವಾರಂಟಿ ಬರುತ್ತೆ, all over Karnataka free shipping ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಸ್ನೇಹಿತರೆ. ಕ್ಯಾಶ್ ಆನ್ ಡೆಲಿವರಿ ಬೇಕಂದ್ರೆ ನಮ್ಮ ಶಾಪ್ಗೆ ಬಂದು ಪರ್ಚೇಸ್ ಮಾಡಬೇಕಾಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡಿ. ರೇಟ್ ಕೇಳೋದಾದರೆ ಜಸ್ಟ್ 550ಗೆ ಕೊಡ್ತಾ ಇದ್ದೀವಿ. ನಮ್ಮ ವೆಬ್ಸೈಟಲ್ಲಿ as it is 5% discount ಇದೆ. ಹೊಸ ಹೊಸ ಜ್ಯುವೆಲ್ರಿಗೋಸ್ಕರ Deesa jewellery collection ಒಂದು ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ. ನೋಡ್ತಾ ಇದ್ದೀರಲ್ಲ, ರೇರಲ್ಲಿ ತುಂಬಾ ರೇರ್ ಆಗಿರುವಂತಹ ಒಂದು ಪೆಂಡೆಂಟ್ ನೆಕ್ಲೆಸ್ ಅಂತ ಹೇಳ್ಬೋದು. ನೋಡಿ ಹೆಂಗಿದೆ ಡಿಸೈನ್ ಅಂತ. ಸುತ್ತಲೂ ಪರ್ಲ್ ಅನ್ನ ಹಾಕಿದ್ದಾರೆ. ಇದು ಹ್ಯಾಂಡ್ ಮೇಡ್ ಸ್ನೇಹಿತರೆ, ಯಾಕೆಂದ್ರೆ ಕೈಯಲ್ಲಿ ಪರ್ಲನ್ನ ಹಾಕಿ ಸುತ್ತಿರೋದು ಇದು. ಸೊ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ಇದು ನೋಡಿ ಪೆಂಡೆಂಟ್ ಹೆಂಗಿದೆ ಅಂತ. ಕೆಳಗಡೆ ವೈಟ್ ಸ್ಟೋನ್ ಹಾಕಿ, ಮಿಡ್ಲಲ್ಲಿ ಪಿಂಕ್ ಸ್ಟೋನ್ ಹಾಕಿ, ಆ ಕಡೆ ಈ ಕಡೆ ಲೀಫ್ ತರ ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಮತ್ತೆ ಮಿಡ್ಲಲ್ಲಿ ಸ್ಟೋನ್, ವೈಟ್ ಸ್ಟೋನ್ ಹಾಕಿದ್ದಾರೆ. ಅದ್ಭುತವಾಗಿದೆ ಅಲ್ಲ ಪೆಂಡೆಂಟು? ಮತ್ತು ಅದಕ್ಕೆ ಪಟ್ಟಿ ಚೈನನ್ನು ಜಾಯಿನ್ ಮಾಡಿದ್ದಾರೆ. ಇದೆಲ್ಲ ಕಾಪರ್ ಪಟ್ಟಿ ಚೈನ್ ಸ್ನೇಹಿತರೆ, ಸ್ಮೂತ್ ಆಗಿದೆ. ಮತ್ತು ಇದಕ್ಕೆ ಎಲ್ಲನೂ ಕೂಡ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ಕಪ್ಪಾಗೋದು, ಡ್ಯಾಮೇಜ್ ಆಗೋದು, ಶೇಡ್ ಆಗೋದು ಈ ತರಹ ಚಾನ್ಸಸ್ಸೇ ಇಲ್ಲ. ಮತ್ತು ಇಯರಿಂಗ್ಸ್ ಅಂತೂ ಅದ್ಭುತವಾಗಿದೆ, ಅದಕ್ಕೆ ತಕ್ಕನಂಗಿದೆ, ಬೊಂಬಾಟಾಗಿದೆ. ಕೆಳಗಡೆ ಎರಡು ಪರ್ಲನ್ನು ಹಾಕಿದ್ದಾರೆ. Pink stone, green stone, white stone, push-up type ಇದೆ ಸ್ನೇಹಿತರೆ, ಥ್ರೆಡ್ ಟೈಪ್ ಇಲ್ಲ. ಅದ್ಭುತವಾದಂಥ ನೆಕ್ಲೆಸು, ತುಂಬ ಕಡಿಮೆ ಸ್ಟಾಕ್ ಬಂದಿದೆ. ಫಟಾಫಟ್ ಅಂತ ಪರ್ಚೇಸ್ ಮಾಡಬೇಕು. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳೋದಾದರೆ just 300, all over Karnataka free shipping. ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡಬೇಕಾಗತ್ತೆ. ಮತ್ತು ಸ್ನೇಹಿತರೆ, ನಿಮಗೆ ನೀವು ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is 5% discount ಸಿಗುತ್ತೆ. ಫ್ರೆಂಡ್ಸ್, ಈಗ ಸೂಪರ್ ಆಗಿರುವಂತಹ, ಗ್ರ್ಯಾಂಡ್ ಆಗಿರುವಂತಹ ಒಂದು ನೆಕ್ಲೆಸನ್ನು ತೊಗೊಂಬಂದಿನಿ. ಎಸ್ ಸ್ನೇಹಿತರೆ, ಪರ್ಲ್ ಅಂತೂ ಗುಚ್ಚ ಗುಚ್ಚ ಥರ ಇದೆ, ಸಖತ್ತಾಗಿದೆ. ಮತ್ತು ಸ್ಟೋನ್ ಅಂತೂ ಅದ್ಭುತವಾಗಿದೆ ಸ್ನೇಹಿತರೆ. ಸಿಕ್ಕಾಪಟ್ಟೆ ಸ್ಟೋನ್ಗಳನ್ನು ಹಾಕ್ಬಿಟ್ಟಿದ್ದಾರೆ. ಮತ್ತು ಇದು ನೋಡಿ, ಪೆಂಡೆಂಟು ಕೆಳಗಡೆ ಡ್ರಾಪ್ ಥರ ಹೆಂಗೆ ಮಾಡಿದ್ದಾರೆ ಅಂತ. ಡಾರ್ಕ್ ಗ್ರೀನ್ ಸ್ಟೋನನ್ನು, ಸಿಂಗಲ್ ಗ್ರೀನ್ ಸ್ಟೋನ್ ಹಾಕಿ ಸುತ್ತಲೂ ವೈಟ್ ಸ್ಟೋನನ್ನು ಹಾಕಿರೋದ್ರಿಂದ ಅದ್ಭುತವಾಗಿ ಕಾಣಿಸ್ತಿದೆ. ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲಾನು ಏಡಿ ಸ್ಟೋನ್ಗಳು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಲೈಟ್ ಬೆಳಕಿಗೆ ಮಿರ ಮಿರ ಅಂತ ಮಿಂಚ್ತಾ ಇದ್ದಾವೆ. ಸಣ್ಣ ಸಣ್ಣ ಸ್ಟೋನ್ಗಳನ್ನು ಹಾಕಿದ್ದಾರೆ. ವರ್ಕ್ಮೆನ್ಶಿಪ್ ಅಂತೂ ಪರ್ಫೆಕ್ಟ್ ಆಗಿದೆ. ಮತ್ತು ಈ ಒಂದು ಇಯರಿಂಗ್ಸ್ಗೆ ಪುಷಪ್ ಕೊಟ್ಟಿದ್ದಾರೆ. ಇದೆಲ್ಲನೂ 2 ಇಯರ್ಸ್ ವಾರಂಟಿ ಇದು. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇದೆ, ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ರೇಟ್ ಕೇಳೋದಾದರೆ ಜಸ್ಟ್ 750ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನಮ್ಮ ವೆಬ್ಸೈಟಲ್ಲಿ ತೊಗೊಂಡ್ರೆ ನಿಮಗೆ 5% ಡಿಸ್ಕೌಂಟ್ ಕೂಡ ಸಿಗುತ್ತೆ.